ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇಂದು ಚಿಕ್ಕಮಗಳೂರಿನಲ್ಲಿ ಪಿ ಎಂ ಎಫ್ ಎಂ ಇ ಅಭಿಯಾನ ನಡೆಯಿತು. ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಇಂದು ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಆಗಮಿಸಿ ರೈತರ ಪರವಾದ ಕೆಲವು ಯೋಜನೆಗಳನ್ನು ತಿಳಿಸಲಾಯಿತು. ವಿವಿಧ ಮುಖಂಡರುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಆ ಒಂದು ವಿಡಿಯೋ ತುಣುಕು ನಿಮ್ಮ ಮುಂದಿದೆ.
ಸರ್ ಸರ್ ಮುಂದೆ ಸರ್. ಸರ್, ಮುಂದೆ ಸರ್, ಮುಂದೆ ಸರ್.
ಮೇಡಮ್, ನೀವು ಚೂರು ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
ಪ್ರೋತ್ಸಾಹ ಮಾಡಬೇಕು ಅಂತ ಈ ಒಂದು ಅವಕಾಶವನ್ನ ಕೊಡಿ ಅಂತೇಳಿ ಅವರೇ ಸ್ವತಃ ಇಷ್ಟಪಟ್ಟು ಈ ಅವಕಾಶವನ್ನ ತಗೊಂಡು ಮೂವತ್ತೊಂದು ಜಿಲ್ಲೆನಲ್ಲೂ ಈ ತರ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡ್ಕೊಂಬರ್ತಾ ಇದ್ದಾರೆ. ನಾನು ಎಲ್ಲ ಜಿಲ್ಲೆಗೂ ಹೋಗ್ಲಿಕ್ಕಾಗಿಲ್ಲ, ಬೆಂಗಳೂರಿನಲ್ಲಿ ಲಾಂಚಿಂಗ್ ಮಾಡಿದೆ. ಆದರೆ ಹರೀಶು ಮತ್ತು ನಮ್ಮ ಅಧ್ಯಕ್ಷರು ಜೊತೆಗೆ ಎಂ ಡಿ ಅವರು ಚಿಕ್ಕಮಗಳೂರು ಬರಲೇಬೇಕು ಅಂತ ಡೇಟು ಕೊಟ್ಟಿದ್ದೆ. ಮೊನ್ನೆ ಮದ್ದೂರಿನ ಘಟನೆ ಆದಮೇಲೆ ನಾನು ಇದನ್ನ ಇಲ್ಲ ಮಾಡಿ ಅಥವಾ ಇಲ್ಲ ಮುಂದೂಡಿ ಅನ್ನೋದನ್ನ ಹೇಳಿದೆ. ಬಹುಶಃ ನಿಮ್ಮೆಲ್ಲರಿಗೂ ತಿಳಿಸಿದ್ದೀವಿ, ಕಷ್ಟ ಆಗುತ್ತೆ, ಏನಾದರೂ ಮಾಡಿ ಬರಲೇಬೇಕು ಅಂತ. ಹಾಗಾಗಿ ನಿನ್ನೆ ಮೊನ್ನೆ ಅಲ್ಲಿ ಕಾರ್ಯಕ್ರಮ, ಅಲ್ಲಿಯ ಪರಿಸ್ಥಿತಿಯನ್ನ ನಿಭಾಯಿಸಿಕೊಂಡು ನಿಯಂತ್ರಣ ಮಾಡುವಂಥ ಪ್ರಯತ್ನವನ್ನು ಮಾಡಿ ಇವತ್ತು ಎಲ್ಲ ನಿಮ್ಮ ಜಿಲ್ಲೆಯ ಬಿಜೆಪಿ ನಾಯಕರು ಸೇರಿ ಮದ್ದೂರಿನಲ್ಲಿ ಅವರು ಸಭೆ ನಡೆಸ್ತಾ ಇದ್ದಾರೆ. ನಾನು ಚಿಕ್ಕಮಗಳೂರಿನಲ್ಲಿ ಇವತ್ತು ನಿಮ್ಮೆಲ್ಲರಿಗೂ ಈ ಒಂದು ಕೃಷಿ ಪ್ರಧಾನವಾದಂಥ ಒಂದು ವಿಚಾರವನ್ನ ನಿಮ್ಮ ಮುಂದೆ ಚರ್ಚೆ ಮಾಡ್ಲಿಕ್ಕೆ ನಾನು ಬಂದಿದ್ದೀನಿ. ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿದೆ, ಇದು ಇಪ್- ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂದರಿಂದ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ಇದೇನು ಮೊದಲನೇ ಬಾರಿ ಅಲ್ಲ. ಐದು ವರ್ಷದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಯಕ್ರಮ, ಆರು ವರ್ಷ ಆರು ಸಾವಿರ ಘಟಕಗಳು ಇದಕ್ಕೆ ಈಗಾಗಲೇ ಒಂದು ಕಾರ್ಯರೂಪಕ್ಕೆ ಬಂದಿದೆ. ಈ ಐದು ವರ್ಷದಲ್ಲಿ ಐದು ವರ್ಷದಲ್ಲಿ ಆರು ಸಾವಿರ ಘಟಕಗಳಾಗಿದೆ. ಆದರೆ ಈ ವರ್ಷ ಹೆಚ್ಚುವರಿಯಾಗಿ ನಾವು ಯಶಸ್ವಿಯಾಗಿ ಮಾಡೋದ್ರಿಂದ ಒಂದು ವರ್ಷ ಅಡಿಷನಲ್ ಆಗಿ ಕೊಟ್ಟು ಈ ವರ್ಷ ಐದು ಸಾವಿರ ಇದೊಂದೇ ವರ್ಷದಲ್ಲಿ ಮಾಡಬೇಕು ಅನ್ನೋ ಗುರಿಯನ್ನ ಈ ಯೋಜನೆಯನ್ನ ನಾವು ಅನ್ಕೊಂಡಿದ್ದೀವಿ. ಆರು ವರ್ಷದಿಂದ ಐದು ವರ್ಷದಿಂದ ಮಾಡಿರ್ತಕ್ಕಂಥದ್ದು ಏನಿದೆ, ಇದು ಒಂದೇ ವರ್ಷದಲ್ಲಿ ಐದು ಸಾವಿರ ಗುರಿಯನ್ನ ಮಾಡಬೇಕು. ಇದಕ್ಕೆ ಯಾತಕ್ಕೆ ಇಷ್ಟೊಂದು ನಾವು ನಮ್ಮ ಕೆಪೆಕ್ ಅಧ್ಯಕ್ಷರು, ಎಂ ಡಿ, ಕೃಷಿ ಇಲಾಖೆ ಅಧಿಕಾರಿಗಳು, ನಾನು ಇದಕ್ಕೆ ಒತ್ತು ಕೊಡ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮ ತಮ್ಮಯ್ಯ ಹೇಳ್ದಂಗೆ ಹಾಡಿನ ಮೂಲಕ ನಮ್ಮ ಭೋಜೇಗೌಡರು ಹೇಳಿದ್ರು, ರಾಜೇಗೌಡರು ಕೆಲವು ವಿಚಾರವನ್ನ ಹೇಳಿದ್ರು. ನಮ್ಮ ಕೃಷಿ ಬದುಕು ನೂರಕ್ಕೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಈ ದೇಶದ ಕೃಷಿ ಒಂದು ಪ್ರಧಾನವಾದಂಥ ರಾಷ್ಟ್ರ ಅಂತ ಹೇಳಿ ನಾವು ಮೊದಲಿಂದನೂ ನಾವು ಗಮನಿಸ್ತಾ ಇದ್ದೀವಿ. ಮತ್ತು ಉದ್ಯೋಗಕ್ಕೋಸ್ಕರ ಅಮೆರಿಕಕ್ಕೆ ಹೋಗಿರೋದು ಗೊತ್ತು. ಪ್ರಪಂಚದ ಅನೇಕ ಭಾಗದಲ್ಲಿ ನಮ್ಮ ಈ ಕನ್ನಡ ನಾಡಿನ, ಈ ದೇಶದ, ಈ ರಾಜ್ಯದ ಅನೇಕ ಯುವಕರು ಸಹ ಬದುಕು ಕಟ್ಕೊಳ್ಳಿಕ್ಕೆ ಹೋಗಿದ್ದಾರೆ. ಜೊತೆಗೆ ರಾಷ್ಟ್ರದಲ್ಲೂ ಅನೇಕ ಕಡೆ ಹೋಗಿದ್ದಾರೆ. ರಾಜ್ಯದಲ್ಲಿ ಇವತ್ತು ಬೆಂಗಳೂರಿಗೆ ಅತಿ ಹೆಚ್ಚು ಆಕರ್ಷಣೀಯವಾದಂಥ ಒಂದು ಬೆಂಗಳೂರು ನಗರ ಇಡೀ ರಾಷ್ಟ್ರದಲ್ಲಿ, ಪ್ರಪಂಚದಲ್ಲೇ ಗಮನ ಸೆಳೆದಿರ್ತಕ್ಕಂಥದ್ದು ಬೆಂಗಳೂರು I T B T ನಗರ. ಜೊತೆಗೆ ನಾನು ಅನೇಕ ಕಡೆ ಕಾರ್ಪೊರೇಟ್ ಆಫೀಸಲ್ಲಿ ಅಥವಾ I T B T ಕೆಲವು ಕಂಪ್ನಿಗಳಲ್ಲಿ ಕೆಲವು ವಿಚಾರಕ್ಕೆ ಹೋದಾಗ ಅಲ್ಲಿ ಉದ್ಯೋಗವನ್ನು ಪಡ್ಕೊಂಡಿರ್ತಕ್ಕಂಥ ಯುವಕರು, ಯುವತಿಯರು, ಸರ್ ನಾವೆಲ್ಲ ವಾಪಸ್ ಊರಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀವಿ ಸರ್, ಹೆಣ್ಣು ಮಕ್ಕಳು ಸಹಿತ ಇಲ್ಲಿ ಸಿಗೋ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಬಳ ನಮ್ಮ ಜೀವನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸರ್. ನಾವು ಊರಿನಲ್ಲೇ ನಮ್ಮ ತಂದೆ ತಾಯಿ ಮಾಡಿರೋ ಅರ್ಧ ಎಕರೆ ಒಂದು ಎಕರೆ ಜಮೀನಿನಲ್ಲಿ ನಾವು ಏನಾದ್ರು ಒಂದು ಕೃಷಿಯನ್ನ ನಾವು ಮಾಡಬೇಕು, ವಾಪಸ್ ಬದುಕನ್ನ ನಮ್ಮ ಗ್ರಾಮದಲ್ಲೇ ಕಟ್ಕೋಬೇಕು ಅನ್ನೋದನ್ನ ಅನೇಕ ಕಡೆ ಮಾತನಾಡೋದನ್ನ ನಾನು ಕೇಳಿದೆ. ಅಂತ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಯುವಕರಿಗಿರ್ಬೋದು ಅಥವಾ ರಾಜ್ಯದ ತಾಲೂಕು ಮತ್ತು ಜಿಲ್ಲೆನಲ್ಲಿ ಇರ್ತಕ್ಕಂಥ ಯುವಕರುಗಳಿಗೆ ಬಿ ಇ ಮಾಡಿ ಇಂಜಿನಿಯರೇ ಆಗ್ಬೇಕು ಅಂತೇಳಿ, ಅಥವಾ ಯಾವುದೇ ಮಾಸ್ಟರ್ ಡಿಗ್ರಿ ಅಥವಾ ಡಿಗ್ರಿ ಕೋರ್ಸನ್ನ ಮಾಡಿ ನಾವು ಸಂಬಳಕ್ಕೆ ಹೋಗ್ಬೇಕು ಅಂತ, ಶಿಕ್ಷಣ ಜ್ಞಾನಕ್ಕೋಸ್ಕರ ಪಡಿಬೇಕು, ಶಿಕ್ಷಣ ಬದುಕಿಗೋಸ್ಕರ ಅನ್ನೋದನ್ನ ನಾವು ಬಿಡಬೇಕು. ಶಿಕ್ಷಣವನ್ನ ಜ್ಞಾನ ಬೆಳೆಸೋದಕ್ಕೆ ಮತ್ತು ವಿಚಾರವನ್ನ ತಿಳ್ಕೊಳ್ಳಿಕ್ಕೆ ಮತ್ತು ನಾವು ದೇಶದ ಇವತ್ತು ನಡೀತಾ ಇರ್ತಕ್ಕಂಥ ಅನೇಕ ವಿಚಾರಗಳನ್ನ ವಿನಿಮಯ ಮಾಡಲಿಕ್ಕೆ, ಅನೇಕ ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನ ಹುಡುಕ್ಲಿಕ್ಕೆ ಬೇಕೇ ವಿನ ನಾವು ಕಂಪನಿ ಮುಂದೆ, ಮಂತ್ರಿಗಳ ಮನೆ ಮುಂದೆ, ಶಾಸಕರ ಮನೆಗಳ ಮುಂದೆ ಅರ್ಜಿ ಹಿಡ್ಕೊಂಡು ನನ್ನ ಮಗನ ಕೆಲಸ ಕೊಡಿ ಅಂತ ತಂದೆ ತಾಯಿಗಳಾಗ್ಲಿ, ನನಗೆ ಕೆಲಸ ಕೊಡಿ ಅಂತ ವಿದ್ಯಾರ್ಥಿ ಮು- ಜೀವನ ಮುಗಿಸಿದಂತ ಯುವಕರಾಗ್ಲಿ ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ. ನೀವು ಸ್ವಯಂ ಉದ್ಯೋಗವನ್ನ ಬೆಳೆಸ್ಕೊಳ್ಳುವಂತ ಪ್ರಯತ್ನವನ್ನ ನೀವು ಮಾಡಿದ್ರೆ ನೀವೇ ನಾಲ್ಕು ಜನಕ್ಕೆ ಉದ್ಯೋಗ ಕೊಡುವಂತ ಅವಕಾಶಗಳು ಇದೆ. ನೀವೇ ಸ್ವತಃ ಉದ್ಯೋಗವನ್ನ ಕೊಟ್ಟು ಆರ್ಥಿಕವಾಗಿ ನೀವೆಲ್ಲರೂ ಸುಧಾರಣೆಯನ್ನ ತರ್ತಕ್ಕಂಥ ಜೊತೆಗೆ ನೀವು ಸಹ ಆರ್ಥಿಕ ಬಲಿಷ್ಠರಾಗ್ತಕ್ಕಂಥ ರೀತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಪರ್ ಕ್ಯಾಪಿಟ ನಮ್ಮ.
ತಮ್ಮೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.